ದಶಾವತಾರ ಎಂಬುದು ಹತ್ತು ವಿಶೇಷ ರೂಪಗಳಲ್ಲಿ ಭಗವಂತ ವಿಷ್ಣುವು ಭೂಮಿಯಲ್ಲಿ ಧರ್ಮ ಸ್ಥಾಪನೆಗಾಗಿ ಮಾಡಿದ ಅವತಾರಗಳ ಸಂಗ್ರಹವಾಗಿದೆ. ದಶ ಎಂಬುದು ಹತ್ತು ಎಂಬ ಅರ್ಥವನ್ನು ಹೊಂದಿದ್ದು, ಅವತಾರ ಎಂದರೆ ದೈವಿ ಶಕ್ತಿಯ ಇಳಿಜಾರಿನ ರೂಪ. ಭಾರತೀಯ ಪೌರಾಣಿಕ ಕಥನಗಳಲ್ಲಿ ಈ ದಶಾವತಾರಗಳು ಕಾಲಾನುಸಾರವಾಗಿ ಮಾನವ ಮತ್ತು ಪ್ರಕೃತಿಯ ಬದಲಾವಣೆಯನ್ನು ಪ್ರತಿಬಿಂಬಿಸುತ್ತವೆ. ಪ್ರಥಮ ಅವತಾರ ಮತ್ಸ್ಯ. ಪ್ರಳಯದ ಕಾಲದಲ್ಲಿ ಜಗತ್ತಿನಲ್ಲಿ ನೀರು ಎಲ್ಲೆಡೆ ಹರಿದಾಗ ಭಗವಂತ ವಿಷ್ಣು ಮತ್ಸ್ಯ ರೂಪದಲ್ಲಿ ಬಂದರು. ವೇದಗಳು ನೀರಿನಲ್ಲಿ ನಾಶವಾಗಲಿದ್ದಾಗ ಅವರು ಸತ್ಯವ್ರತ ಮಹಾರಾಜನಿಗೆ ತೋರಿಕೆಯಾಗಿದ್ದು, ನೌಕೆ ರಚಿಸಿ ವೇದಗಳನ್ನು, ಔಷಧಿ ಬೀಜಗಳನ್ನು ಮತ್ತು ಸಪ್ತರ್ಷಿಗಳನ್ನು ಉಳಿಸುವಂತೆ ಹೇಳಿದರು. ಈ ರೀತಿಯಲ್ಲಿ ಮತ್ಸ್ಯ ಅವತಾರವು ಸೃಷ್ಟಿಯ ಪುನರುತ್ಥಾನಕ್ಕೆ ಕಾರಣವಾಯಿತು. ದ್ವಿತೀಯ ಅವತಾರ ಕೂರ್ಮ. ದೇವತೆಗಳು ಮತ್ತು ದೈತ್ಯರು ಕ್ಷೀರಸಾಗರವನ್ನು ಮಥಿಸುವಾಗ ಮಂಧರ ಪರ್ವತವನ್ನು ಮಥನದ ದಂಡವಾಗಿ ಬಳಸಲಾಯಿತು. ಆದರೆ ಪರ್ವತ ಸಮುದ್ರದಲ್ಲಿ ಮುಳುಗಲಾರಂಭಿಸಿದಾಗ ವಿಷ್ಣು ಕೂರ್ಮ ರೂಪದಲ್ಲಿ ಅವನು ತಂದು ತಾನು ಬೆನ್ನಿನಲ್ಲಿ ಪರ್ವತವನ್ನು ತಾಳಿ ಮಥನಕ್ಕೆ ಸಹಾಯ ಮಾಡಿದರು. ಈ ಮೂಲಕ ಅಮೃತವನ್ನು ಪಡೆದ ದೇವತೆಗಳು ಶಕ್ತಿಶಾಲಿಯಾದರು. ತೃತೀಯ ಅವತಾರ ವರಾಹ. ಹಿರಣ್ಯಾಕ್ಷ ಎಂಬ ದೈತ್ಯನು ಭೂದೇವಿಯನ್ನು ಸಮುದ್ರದಲ್ಲಿ ಮುಳುಗಿಸಿದ್ದನು. ವಿಷ್ಣು ವರಾಹ ರೂಪದಲ್ಲಿ ದೊಡ್ಡ ಕಾಡು ಹಂದಿಯಂತೆ ಭೂಮಿಯನ್ನು ಶತ್ರುದೇವಿಯಿಂದ ರಕ್ಷಿಸಿದರು. ಅವರ ದಂತಗಳಲ್ಲಿ ಭೂಮಿಯನ್ನು ಎತ್ತಿ ಮೇಲೆ ತಂದು ಸೃಷ್ಟಿಯನ್ನು ಪುನಃಸ್ಥಾಪಿಸಿದರು. ಈ ಅವತಾರ ಧರ್ಮದ ರಕ್ಷಣೆಯ ಸಂಕೇತವಾಗಿದೆ. ಚತುರ್ಥ ಅವತಾರ ನರಸಿಂಹ. ಪ್ರಹ್ಲಾದ ಎಂಬ ಭಕ್ತನ ತಂದೆ ಹಿರಣ್ಯಕಶಿಪುನು ತನ್ನನ್ನು ದೇವರನ್ನು ಮೀರಿ ಎನ್ನುತ್ತಿದ್ದ. ವಿಷ್ಣುವನ್ನು ನಂಬಿದ ಮಗನನ್ನು ನಾಶಮಾಡಲು ಅವನು ಯತ್ನಿಸಿದ. ಆದರೆ ವಿಷ್ಣು ಅರ್ಧ ಸಿಂಹ, ಅರ್ಧ ಮಾನವ ರೂಪದಲ್ಲಿ ಸ್ತಂಭದಿಂದ ಹೊರಬಂದು ಸಂಜೆಯ ಸಮಯದಲ್ಲಿ ಮನೆಯ ಬಾಗಿಲಿನ ಅಂಗಳದಲ್ಲಿ ನಖಗಳಿಂದ ಹಿರಣ್ಯಕಶಿಪುವನ್ನು ವಧೆ ಮಾಡಿದರು. ಈ ಅವತಾರ ಭಕ್ತರ ರಕ್ಷಣೆಗೆ ಕಠೋರವಾದ ಧರ್ಮದ ರೂಪವಾಗಿದೆ. ಪಂಚಮ ಅವತಾರ ವಾಮನ. ಬಲಿ ಎಂಬ ದೈತ್ಯರಾಜನು ಯಜ್ಞ ಮಾಡಿ ಪ್ರಪಂಚವನ್ನು ಗೆದ್ದನು. ವಿಷ್ಣು ಬಾಲಕನ ರೂಪದಲ್ಲಿ ಅವನೆದುರು ಬಂದು ಮೂರು ಹೆಜ್ಜೆಗಳಷ್ಟು ಭೂಮಿಯನ್ನು ಯಾಚಿಸಿದರು. ಬಲಿ ಒಪ್ಪಿದನು. ನಂತರ ವಿಷ್ಣು ಬೃಹತ್ ರೂಪದಲ್ಲಿ ಒಂದರಲ್ಲಿ ಭೂಮಿಯನ್ನು, ಇನ್ನೊಂದರಲ್ಲಿ ಆಕಾಶವನ್ನು, ಮೂರನೆಯ ಹೆಜ್ಜೆಗೆ ಬಲಿಯ ತಲೆಯ ಮೇಲೆ ಇಟ್ಟರು.
ಈ ಮೂಲಕ ಬಲಿಯನ್ನು ಪಾತಾಳಕ್ಕೆ ಕಳುಹಿಸಿ ದೇವತೆಗಳಿಗೆ ವಿಶ್ವವನ್ನು ಹಿಂದಿರಿಸಿದರು. ಷಷ್ಠ ಅವತಾರ ಪರಶುರಾಮ. ಈ ಅವತಾರದಲ್ಲಿ ವಿಷ್ಣು ಬ್ರಾಹ್ಮಣ ರೂಪದಲ್ಲಿ ಅವತರಿಸಿ ಅಹಂಕಾರದಿಂದ ಅಧರ್ಮ ಮಾರ್ಗಕ್ಕಿಳಿದ ಕ್ಷತ್ರಿಯರನ್ನು ನಾಶಮಾಡಿದರು. ಪರಶುರಾಮನು ಶಕ್ತಿಶಾಲಿ ಯೋಧನಾಗಿದ್ದರೂ ಬ್ರಾಹ್ಮಣ ವಂಶದಲ್ಲಿದ್ದನು. ಇಪ್ಪತ್ತೊಂದು ಬಾರಿ ಕ್ಷತ್ರಿಯರನ್ನು ಭೂಮಿಯಿಂದ ತೆರವುಗೊಳಿಸಿದ ಕಥೆಗಳು ಲಭ್ಯವಿವೆ. ಈ ಅವತಾರ ಧರ್ಮದ ಶಿಸ್ತು ನಿರ್ವಹಣೆಗೆ ಆದರ್ಶವಾಗಿದೆ. ಸಪ್ತಮ ಅವತಾರ ರಾಮ. ರಾಮಚಂದ್ರನು ಅಯೋಧ್ಯೆಯ ರಾಜಕುಮಾರ. ಸೀತೆಯನ್ನು ಹರಣ ಮಾಡಿದ ರಾವಣನನ್ನು ಸೋಲಿಸಿ ಧರ್ಮವನ್ನು ಸ್ಥಾಪಿಸಿದ ಕಥೆಯನ್ನು ರಾಮಾಯಣ ವಿವರಿಸುತ್ತದೆ. ರಾಮನು ಮರ್ಯಾದೆಯ ಪ್ರತೀಕ, ಸತ್ಯನಿಷ್ಠ ರಾಜನಾದರು. ರಾಮನ ಜೀವನವು ಸಾಮಾನ್ಯ ಮನುಷ್ಯನ ಧರ್ಮಪಥದ ಆದರ್ಶ ರೂಪವಾಗಿದೆ. ಅಷ್ಟಮ ಅವತಾರ ಕೃಷ್ಣ. ಕೃಷ್ಣನು ಯಾದವ ವಂಶದವನಾಗಿ ಜನಿಸಿದನು. ಬಾಲ್ಯದಿಂದಲೇ ಅವನು ಕಂಸನನ್ನು ಸೋಲಿಸಿ ಜನರ ಹಿತಕ್ಕಾಗಿ ಕೆಲಸ ಮಾಡಿದನು. ಮಹಾಭಾರತ ಯುದ್ಧದಲ್ಲಿ ಪಾಂಡವರ ಪರವಾಗಿ ಗೀತೋಪದೇಶ ನೀಡಿದನು. ಭಕ್ತಿ, ಜ್ಞಾನ, ಧರ್ಮ ಮತ್ತು ಚಾತುರ್ಯದ ಮಿಶ್ರಣವಾದ ಈ ಅವತಾರದಲ್ಲಿ ದೇವರು ಸಮಾಜವನ್ನು ನೈತಿಕವಾಗಿ ಮಾರ್ಗದರ್ಶನ ಮಾಡುತ್ತಾರೆ. ನವಮ ಅವತಾರ ಬುದ್ಧ. ಗೌತಮ ಬುದ್ಧನು ಶಾಕ್ಯ ಮುನಿಯಾದನು. ದುಃಖದಿಂದ ಮುಕ್ತಿಯ ಮಾರ್ಗವಾಗಿ ಅಹಿಂಸೆ, ತ್ಯಾಗ, ಸಮತೋಲನ ಇವುಗಳನ್ನು ಉಪದೇಶಿಸಿದನು. ಪುರಾಣಗಳಲ್ಲಿ ಕೆಲವೊಮ್ಮೆ ಬುದ್ಧನನ್ನು ವಿಷ್ಣುವಿನ ಅವತಾರವೆಂದು ಗುರುತಿಸಲಾಗುತ್ತದೆ. ಈ ಅವತಾರ ತತ್ವಪೂರ್ಣ ಮತ್ತು ಮಾನವೀಯ ಮೌಲ್ಯಗಳ ಸಾರವಾಗಿದೆ. ದಶಮ ಅವತಾರ ಕಲ್ಕಿ. ಈ ಅವತಾರ ಭವಿಷ್ಯದವಾಯಿತು. ಕಾಲಚಕ್ರದ ಕೊನೆಗೆ ಕಲಿಯುಗದಲ್ಲಿ ಅಧರ್ಮ ತೀವ್ರಗೊಂಡಾಗ ವಿಷ್ಣು ಶ್ವೇತ ಕುದುರೆಯ ಮೇಲೆ ಕಲ್ಕಿ ರೂಪದಲ್ಲಿ ಬಂದು ದುಷ್ಟರನ್ನು ನಾಶ ಮಾಡಿ ಸತ್ಯಯುಗವನ್ನು ಆರಂಭಿಸುತ್ತಾರೆ. ಈ ಅವತಾರ ಧರ್ಮದ ಪರಿಪೂರ್ಣ ಪುನಃಸ್ಥಾಪನೆಯ ಸಂಕೇತವಾಗಿದೆ. ದಶಾವತಾರಗಳ ಕಥೆಗಳು ಕೇವಲ ಪೌರಾಣಿಕ ಕಥಾನಕಗಳು ಮಾತ್ರವಲ್ಲ. ಇವುಗಳಲ್ಲಿ ಜೀವನದ ತಾತ್ವಿಕ ಮತ್ತು ಮಾನವೀಯ ಸಂದೇಶಗಳು ಅಡಕವಾಗಿವೆ. ಧರ್ಮವನ್ನು ಸ್ಥಾಪಿಸಲು ಮತ್ತು ಅಧರ್ಮವನ್ನು ನಾಶಮಾಡಲು ದೇವರು ಪ್ರತಿಯೊಂದು ಕಾಲಘಟ್ಟದಲ್ಲಿಯೂ ಸಹ ಪ್ರತ್ಯಕ್ಷನಾಗುತ್ತಾರೆ ಎಂಬ ಭರವಸೆಯ ಸಂದೇಶ ದಶಾವತಾರದಲ್ಲಿ ಸ್ಪಷ್ಟವಾಗುತ್ತದೆ.